ಕಾರ್ಮಿಕ ಸಂಹಿತೆಗಳ ಅಧಿಸೂಚನೆಯನ್ನು ವಿರೋಧಿಸಿ ದಾಂಡೇಲಿಯಲ್ಲಿ ಸಿಐಟಿಯು ನೇತೃತ್ವದಲ್ಲಿ ಸಾಂಕೇತಿಕ ಪ್ರತಿಭಟನೆ. ಕಾರ್ಮಿಕ ಸಂಹಿತೆಗಳ ಅಧಿಸೂಚನೆಯನ್ನು ವಿರೋಧಿಸಿ ಸಿಐಟಿಯು ನೇತೃತ್ವದಡಿ ದಾಂಡೇಲಿ ನಗರದಲ್ಲಿ ಇಂದು ಶನಿವಾರ ಸಂಜೆ ಐದೂವರೆ ಗಂಟೆ ಸುಮಾರಿಗೆ ಸಾಂಕೇತಿಕ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಸಿಐಟಿಯು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಲೀಂ ಸೈಯದ್ ಮತ್ತು ಜಿಲ್ಲಾ ಮುಖಂಡರಾದ ಡಿ ಸ್ಯಾಮ್ಸನ್ ಅವರು, ಕಾರ್ಮಿಕ ವಿರೋಧಿ, ಉದ್ಯೋಗದಾತರ ಪರವಾದ ಕಾರ್ಮಿಕ ಸಂಹಿತೆಗಳನ್ನು ಏಕಪಕ್ಷೀಯವಾಗಿ ಜಾರಿಗೊಳಿಸಿರುವ ಕೇಂದ್ರ ಸರ್ಕಾರ ಈ ರಾಷ್ಟ್ರದ ದುಡಿಯುವ ಜನತೆಯ ವಿರುದ್ಧ ಎಸಗಿದ ಬಹುದೊಡ್ಡ ಮೋಸ ಮತ್ತು ಅನ್ಯಾಯವಾಗಿದೆ ಎಂದರು. ಕೇಂದ್ರದ ಈ ನಿರ್ಧಾರದಿಂದಾಗಿ ಈ ರಾಷ್ಟ್ರದ ಕಾರ್ಮಿಕರ ಬದುಕಿನ ಮೇಲೆ ತೀವ್ರ ಪರಿಣಾಮ ಬೀಳಲಿದೆ. ಕೇಂದ್ರ ಸರ್ಕಾರದ ಈ ಕ್ರಮವನ್ನು ವಿರೋಧಿಸಿ ನವೆಂಬರ್ ಇಪ್ಪತ್ತಾರರಂದು ರಾಷ್ಟ್ರದಾದ್ಯಂತ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಇಲ್ಲಿಯೂ ಕೂಡ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗುತ್ತಿದ್ದು, ಈ ಪ್ರತಿಭಟನೆಯಲ್ಲಿ ಕಾರ್ಮಿಕ ವರ್ಗದವರು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಕರೆ ನೀಡಿದರು. ಈ ಸಂದರ್ಭದಲ್ಲಿ ಮುಖಂಡರುಗಳಾದ ಭವರ್ ಸಿಂಗ್, ವಿಠಲ್ ರೇಣುಕೆ, ದಿನೇಶ್ ನಾಯ್ಕ್, ವಿಜಯ್ ಹರಿಜನ್, ಇಲಿಯಾಸ್ ಖಾನ್, ಸುರೇಶ್ ಗುರ್ಮಾ, ಪ್ರಭಾಕರ್ ನಾಯ್ಡು ಹಾಗೂ ಸಂಘಟನೆಯ ಪ್ರಮುಖರು ಉಪಸ್ಥಿತರಿದ್ದರು.
ಏಕಾಏಕಿಯಾಗಿ ಕೇಂದ್ರ ಸರ್ಕಾರ ನಾಲ್ಕು ಕಾರ್ಮಿಕ ಸಂಹಿತೆಗಳನ್ನು ಜಾರಿಗೊಳಿಸಿ ಅಧಿಸೂಚನೆಯನ್ನು ಹೊರಡಿಸಿದೆ. ಈ ಅಧಿಸೂಚನೆಯಿಂದ ಕಾ ಮುಂದಿನ ದಿನಗಳಲ್ಲಿ ನಮ್ಮ ಯುವಜನರ, ನಮ್ಮ ಮಕ್ಕಳ ಭವಿಷ್ಯ ಅತಂತ್ರವಾಗುವಂತಹ ಪರಿಸ್ಥಿತಿ ನಿರ್ಮಾಣವಾಗ್ತದೆ ಅನ್ನುವಂಥದ್ದನ್ನು ನಾವೆಲ್ಲ ಕಂಡಿದ್ದೇವೆ. ಮತ್ತು ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯ ಉದ್ಯೋಗ ಭದ್ರತೆ ಇರುವುದಿಲ್ಲ, ವೇತನ ಭದ್ರತೆ ಇರುವುದಿಲ್ಲ. ಅದರಲ್ಲಿ ಹೇಳ್ತಾ ಇದ್ದಾರೆ, ಸತ್ಯವನ್ನೇ ಹೇಳ್ತಾ ಇದ್ದಾರೆ. ಉದ್ಯೋಗ ಭದ್ರತೆ ಸಲುವಾಗಿ, ವೇತನ ಭದ್ರತೆ ಸಲುವಾಗಿ, ಆರೋಗ್ಯ ಸಲುವಾಗಿ ಅವರು ಕಾನೂನನ್ನು ರೂಪಿಸಿದ್ದಾರೆ. ಆದರೆ ಅದನ್ನು ಹೇಳ್ತಾ ಇರೋದು ಬರೀ ಅರ್ಧ ಸತ್ಯ, ಅದರಲ್ಲಿ ಪೂರ್ಣವಾದಂಥ ಸತ್ಯವನ್ನು ಹೇಳ್ತಾ ಇಲ್ಲ. ಪರಿಪೂರ್ಣವಾಗಿ ನಾವು ಅದನ್ನು ಸ್ಟಡಿ ಮಾಡಿದರೆ ಯಾವುದೇ ರೀತಿಯ ಉದ್ಯೋಗ ಭದ್ರತೆಯೂ ಇರುವುದಿಲ್ಲ, ಆರೋಗ್ಯ ಭದ್ರತೆಯೂ ಇರುವುದಿಲ್ಲ, ವೇತನ ಭದ್ರತೆಯೂ ಇರುವುದಿಲ್ಲ ಅನ್ನೋದನ್ನು ನಾವು ಕಂಡಿದ್ದೇವೆ. ಈ ಸುಮಾರು ಈಗ ಹತ್ತೊಂಬತ್ತು ನೂರ ಎರಡು ಸಾವಿರ ಹತ್ತೊಂಬತ್ತರಿಂದ ಈ ಕಾನೂನಿನ ಬಗ್ಗೆ ವಿಚಾರಗಳು ಸರ್ಕಾರ ಮಾಡ್ತಾ ಇರುವಾಗಿಂದ ಇದನ್ನು ಎಲ್ಲ ಕೇಂದ್ರ ಕಾರ್ಮಿಕ ಹತ್ತು ಕೇಂದ್ರ ಕಾರ್ಮಿಕ ಸಂಘಟನೆಗಳು A I K S All India Kisan Morcha ಒಳಗೊಂಡು ಇದನ್ನು ವಿರೋಧಿಸ್ತಾ ಬಂದಿದೆ. ರಾಷ್ಟ್ರ ಮಟ್ಟದಲ್ಲಿ ಎಷ್ಟು ದೊಡ್ಡ ಪ್ರಮಾಣದ ಹೋರಾಟ ಆದರೂ ಸಹ ಈಗ ಅಚಾನಕ್ಕಾಗಿ ಬಿಹಾರ ಚುನಾವಣೆ ಮುಗಿದ ನಂತರ ಈ ಕೇಂದ್ರ ಸರ್ಕಾರ ಒತ್ತಾಯಪೂರ್ವಕವಾಗಿ ಈ ಕಾನೂನನ್ನು, ಕೋಡನ್ನು, ನಾಲ್ಕು ಕೋಡನ್ನು ಹೇರಲಿಕ್ಕೆ ಹೊಂಟಿದೆ.
ನೂರು ನೂರಾರು ವರ್ಷಗಳಿಂದ, ಸುಮಾರು ಬ್ರಿಟಿಷರ ಕಾಲದಿಂದಲೂ ಹಿಡಿದು ಈಗಿನವರೆಗೂ ಸಹ ಇದ್ದಂತಹ ಕಾರ್ಮಿಕ ಪರವಾದಂತಹ ಇಪ್ಪತ್ತೊಂಬತ್ತು ಕಾನೂನುಗಳನ್ನು ತಿದ್ದುಪಡಿ ಮಾಡಿ, ಅದನ್ನು ತಿದ್ದುಪಡಿ ಅಲ್ಲ, ಅದನ್ನು ಅಬೋಲಿಷ್ ಮಾಡಿ ಈ ನಾಲ್ಕು ಕೋಡ್ಗಳಾಗಿ ಇದು ಜನರ ಮೇಲೆ, ಕಾರ್ಮಿಕರ ಮೇಲೆ ಹೇರಲಿಕ್ಕೆ ಹೊಂಟಿದ್ದಾರೆ. ಇದು ಕಾರ್ಮಿಕರಿಗೆ ಮಾಡುತ್ತಿರುವ ದ್ರೋಹ ಮತ್ತು ಅನ್ಯಾಯ ಅನ್ನೋದನ್ನು ಸಿ I T U ಹಾಗೂ ಜೆ ಸಿ ಟಿ ಯು ಪರಿಗಣಿಸ್ತದೆ ಮತ್ತು ಈ ಕೋಡ್ಗಳನ್ನು ತಕ್ಷಣದಿಂದಲೇ ವಾಪಸ್ ಪಡೆಯಬೇಕು ಅನ್ನೋದನ್ನು ನಾವು ಆಗ್ರಹ ಮಾಡ್ತೇವೆ. ಈ ಕಾನೂನನ್ನು ವಾಪಸ್ ಪಡೆಯುವ ತನಕ ಈ ಹೋರಾಟ ಮುಂದುವರಿತದೆ. ಇದೇ ಬರುವ ಇಪ್ಪತ್ತಾರನೇ ತಾರೀಕಿಗೆ ರಾಜ್ಯ ಮತ್ತು ರಾಷ್ಟ್ರಾದ್ಯಂತ ಸಂವಿಧಾನದ ದಿನದಂದು ಈ ಕಾನೂನನ್ನು ವಿರೋಧಿಸಿ ಒಂದು ಪ್ರತಿಭಟನೆ ನಡೀತದೆ. ಈ ಪ್ರತಿಭಟನೆಗೆ ಸಾರ್ವಜನಿಕರು, ಕಾರ್ಮಿಕರು ಎಲ್ಲರೂ ಸಹಕರಿಸಿ ಈ ಕಾನೂನನ್ನು ವಾಪಸ್ ಹೋಗಲಿಕ್ಕೆ ನಮ್ಮೆಲ್ಲರಿಗೆ ಸಹಕಾರ ನೀಡಬೇಕು ಮತ್ತು ತಮ್ಮ ಮಕ್ಕಳ ಭವಿಷ್ಯ, ತಮ್ಮ ಭವಿಷ್ಯವನ್ನು ಸುಭದ್ರಗೊಳಿಸಲಿಕ್ಕೆ ಸಹಕರಿಸಬೇಕಾಗಿ ಈ ಮೂಲಕ ವಿನಂತಿಸ್ತೇನೆ.
ಕಾರ್ಮಿಕ ಸ್ನೇಹಿತರೆ, ಇವತ್ತು ಕೇಂದ್ರ ಸರ್ಕಾರ ಕಳೆದ ಎರಡ್ ಸಾವಿರದ ಹತ್ತೊಂಬತ್ತು ಕೋವಿಡ್ನ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ಕಾರ್ಮಿಕ ವಿರೋಧಿ ನೀತಿಗಳು, ಇವತ್ತು ದೇಶದ ಕಾರ್ಪೊರೇಟ್ ಪರವಾಗಿ, ಕಾರ್ಪೊರೇಟರ್ಗಳ ಪರವಾಗಿ, ದೇಶದ ಬಂಡವಾಳಗಾರರ ಪರವಾಗಿ ಕಾರ್ಮಿಕ ವಿರೋಧಿ ನೀತಿಗಳನ್ನ ಇಪ್ಪತ್ತೊಂದು ಕಾಯ್ದೆಯಡಿಯಲ್ಲಿದ್ದಂಥ ಕಾನೂನುಗಳನ್ನ ಕೇವಲ ನಾಲ್ಕು ಸಮಿತಿಗೇನು ಜಾರಿ ಮಾಡಲಿಕ್ಕೆ ಹೊರಟಿದ್ದನ್ನ ಸಿ I T ಮತ್ತು ಬೇರೆ ಬೇರೆ ಸಂಘಟನೆಗಳು ನಿರಂತರವಾಗಿ ಹೋರಾಟ ಮಾಡಿದ ಭಾಗವಾಗಿ ಇವತ್ತು ಒಂದು ಹಂತದಲ್ಲಿ ತಡೆ ಇಡಲಿಕ್ಕೆ ಸಾಧ್ಯ ಆಗಿತ್ತು. ಆದರೆ ಇವತ್ತು ಬಿಹಾರ್ ಚುನಾವಣೆಯ ನಂತರ ಇಡೀ ದೇಶದಲ್ಲಿ ಮತ್ತೊಮ್ಮೆ ತನ್ನ ಬುದ್ಧಿಯನ್ನ, ತನ್ನ ತನ್ನ ಇದ ಬುದ್ಧಿಯನ್ನ, ಆ, ಕುತಂತ್ರವನ್ನ ಇವತ್ತು ಆ, ಮಾಡೋ ಮುಖಾಂತರ ಇವತ್ತು ದೇಶದ ಐವತ್ತು ಕೋಟಿಗಿಂತ ಅಧಿಕವಾದಂತ ಕಾರ್ಮಿಕರಿಗೆ ಮೋಸ ಮಾಡ್ಲಿಕ್ಕೆ, ವಂಚನೆ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅದು ಅಷ್ಟೇ ಅಲ್ಲದೆ ಯಾವ ಗುಲಾಮಗಿರಿ ವಿರುದ್ಧ ನಾವು ಹೋರಾಟ ಮಾಡ್ಕೊಂಡ್ ಬರ್ತಾ ಇದೀವೋ ಆ ಗುಲಾಮಗಿರಿ ಪದ್ಧತಿಗಳನ್ನ ಇವತ್ತು ಆಳುವಂತ ಕೇಂದ್ರ ಸರ್ಕಾರನ ಜಾರಿ ಮಾಡಿ ಇಡೀ ಕಾರ್ಮಿಕ ವರ್ಗವನ್ನ ಗುಲಾಮಗಿರಿ ಅಂತ ತೆಳ್ಳುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇರೋದನ್ನ ಸಿ I T ಸಂಘಟನೆ ತೀವ್ರವಾಗಿ ಇದನ್ನು ಖಂಡಿಸ್ತಾ ಇದೆ. ಹಾಗಾಗಿ ಕೇಂದ್ರ ಸರ್ಕಾರವನ್ನು ಎಚ್ಚರನ್ನ ಮಾಡ್ತೀವಿ. ಕೇವಲ ಇವು ಬಿಹಾರ್ ಬಿಹಾರ್ ಚುನಾವಣೆ ಮುಗಿಸಿರ್ಬೋದು, ಆದ್ರೆ ಮುಂದಿನ ದಿನಗಳಲ್ಲಿ ಸಾಕಷ್ಟು ಚುನಾವಣೆಗಳು ಕೂಡ ತಾವು ಎದುರಿಸಬೇಕಾಗ್ತದೆ. ಆ ಎದುರಿಸಬೇಕಾ ಆ ಎದುರಿಸಬೇಕಾದ ಸಂದರ್ಭದಲ್ಲಿ ತಾವು ತಾವು ಎದುರಿಸಬೇಕಾದ ಸಂದರ್ಭದಲ್ಲಿ ಇಡೀ ದೇಶದ ಕಾರ್ಮಿಕರು ತಮಗೆ ತಕ್ಕ ಪಾಠವನ್ನ ಕಲಿಸ್ಲಿಕ್ಕಿದೀವಿ. ಆ ನಿಟ್ಟಿನಲ್ಲಿ ಸಿ I T ಸಂಘಟನೆ ಮುಂದೆ ಈ ಹೋರಾಟಗಳನ್ನು ಕೊಂಡೊಯ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದೀವಿ. ಅಷ್ಟೇ ಅಲ್ಲದೆ ಈ ಸಾಂಕೇತಿಕ ಪ್ರತಿಭಟನೆ ಮುಖಾಂತರ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರವನ್ನು ಎಚ್ಚರವನ್ನು ವಹಿಸ್ ಎಚ್ಚರವನ್ನ ವಹಿಸ್ಲಿಕ್ಕೆ ಕೊಳ್ಳಿ ಹೇಳ್- ಹೇಳ್ತಾ ಇದ್ದೀವಿ. ಕೂಡಲೇ ಇದನ್ನ ರದ್ದುಗೊಳಿಸಬೇಕು. ಜೊತೆಗೆ ಈ ಹಿಂದಿನ ಇರುವಂತಹ ಕಾನೂನುಗಳನ್ನ ಅನುಷ್ಠಾನಗೊಳಿಸಬೇಕು. ಜೊತೆಗೆ ಇನ್ನಷ್ಟು ಕಾನೂನುಗಳನ್ನ ಬಲಪಡಿಸುವ ನಿಟ್ಟಿನಲ್ಲಿ ಕಾರ್ಮಿಕರ ಏಳಿಗೆಗೆ ತಾವು ಶ್ರಮಿಸಬೇಕಂತೇಳಿ ಈ ಸಂದರ್ಭದಲ್ಲಿ ಸಿ I T ಸಂಘಟನೆಯಿಂದ ಒತ್ತಾಯ ಮತ್ತು ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದೀವಿ ಅಂತ ಹೇಳಿ ಈ ಸ ಪ್ರತಿಭಟನೆ ಮುಖಾಂತರ ನಾವು ವಿನಂತಿಯನ್ನ ಮಾಡ್ತೀವಿ. ಜೊತೆಗೆ ನಾಳೆ ಇಪ್ಪತ್ತಾರನೇ ತಾರೀಕಿಗೆ ಬೃಹತ್ ರೀತಿಯಲ್ಲಿ ನಾವೆಲ್ಲ ರೀತಿಯಾದಂತಹ ಹೋರಾಟಗಳನ್ನ ಮಾಡಲಿಕ್ಕೆ ಒಂದು ಹಂತ ತಯಾರಿಯನ್ನ ಮಾಡ್ಕೊಂಡಿದ್ದೀವಿ. ಎಲ್ಲಾ ಕಾರ್ಮಿಕ ಸಂಘಟನೆಗಳು ಇದರಲ್ಲಿ ಭಾಗಿಯಾಗ್ತಾರೆ ಮತ್ತು ಸಾರ್ವಜನಿಕರು ಕೂಡ ಭಾಗಿಯಾಗಬೇಕು. ತಮ್ಮ ತಿಮ್- ತ- ಇದು ಕೇವಲ ಕಾರ್ಮಿಕರಿಗಲ್ಲ, ಇದು ನಾಳೆ ಕೂಡ ಸಾರ್ವಜನಿಕರ ಮೇಲೆ ಕೂಡ ಪರಿಣಾಮ ಬೀಳೋದು. ಮತ್ತೆ ಬಹಳ ವಿಶೇಷವಾಗಿ ಅಸಂಘಟಿತ ಕಾರ್ಮಿಕರ, ಗುತ್ತಿಗೆ ಕಾರ್ಮಿಕರು, ಮುನ್ಸಿಪಲ್ ಕಾರ್ಮಿಕರು, ಎಲ್ಲರೂ ಕಾರ್ಮಿಕರ ಮೇಲೆ ಇದು ಪರಿಣಾಮ ಬೀಳುತ್ತದೆ. ದಯವಿಟ್ಟು ಎಲ್ಲರೂ ಕೂಡ ಎಚ್ಚೆತ್ಕೋಬೇಕು, ಈ ಹೋರಾಟದಲ್ಲಿ ಭಾಗವಹಿಸಬೇಕಂತೇಳಿ ಸಿ I T ಸಂದರ್ಭದಲ್ಲಿ ಕರೆಯನ್ನು ಕೊಡ್ತಾ ಇದೆ.
ಜಿಂದಾಬಾದ್! ನೂತನ ಕಾರ್ಮಿಕ ಸಂಹಿತೆ ಬೇಡವೇ ಬೇಡ. ನೂತನ ಕಾರ್ಮಿಕ ಸಂಹಿತೆ ವಾಪಸ್ಸಾಗಲಿ. ನೂತನ ಕಾರ್ಮಿಕ ಸಂಹಿತೆ ವಾಪಸ್ಸಾಗಲಿ. ಇನ್ಕ್ಲಾಬ್ ಜಿಂದಾಬಾದ್! ಇನ್ಕ್ಲಾಬ್ ಜಿಂದಾಬಾದ್! ಬಂಡವಾಳಶಾಹಿಗಳ ಪರವಾದಂತಹ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ. ಕಾರ್ಮಿಕ ವಿರೋಧಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಇನ್ಕ್ಲಾಬ್ ಜಿಂದಾಬಾದ್! ಸಿಐಟಿಯು ಜಿಂದಾಬಾದ್!